ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯವನ್ನ ವಧುವಿನ ಕೊರಳಿಗೆ ಕಟ್ಟುವುದು. ವಾದ್ಯ ವಾದ್ಯ ಬರ್ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ
ಸಾಮೂಹಿಕ ವಿವಾಹದಲ್ಲಿ ದಾಂಪತ್ಯಕ್ಕೆ ಕಾಲಿಟ್ಟು ಮಾದರಿಯಾದ ಪೊಲೀಸ್.
ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋಸ್ತಿತಿ ಭವಂತೋ ಬ್ರುವಂತೋ ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋ ಅಸ್ತು.
ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ಶಿರಸಿ ಮಾರಿಗುಡಿಯ ಶ್ರೀ ಮಾರಿಕಾಂಬೆ ದೇವಿ ಸನ್ನಿಧಾನದಲ್ಲಿ ನಡೆದಂತಹ ಸಾಮೂಹಿಕ ವಿವಾಹದಲ್ಲಿ ಶಿರಸಿ ನಗರ ಠಾಣೆಯ ಪೊಲೀಸ್ ಸಿಬ್ಬಂದಿ ಈರಣ್ಣ ನಿಂಗಯ್ಯ ಅಕ್ಕಿಗುಂದಿಮಠ್ ಸಪ್ತಪದಿ ತುಳಿಯುವ ಮೂಲಕ ಸರಳತೆಯಿಂದ ಮದುವೆಯಾಗಿ ಇನ್ನೊಬ್ಬ ಸರ್ಕಾರಿ ನೌಕರರಿಗೆ ಮಾದರಿಯಾಗಿದ್ದಾರೆ. ಮಾರಿಗುಡಿ ದೇವಸ್ಥಾನದಲ್ಲಿ ನಡೆದಂತಹ ಈ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಒಟ್ಟು ಏಳು ನವ ಜೋಡಿಗಳು ಸಪ್ತಪದಿ ತುಳಿದು ಶ್ರೀ ಮಾರಿಕಾಂಬೆ ದೇವಿಯ ಆಶೀರ್ವಾದ ಪಡೆದು ನವಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸರಳ ಮತ್ತು ಸುಂದರ ಮದುವೆಗೆ ಸಾಕ್ಷಿಯಾಗಿ ಮಾರಿಗುಡಿ ದೇವಾಲಯದ ಆಡಳಿತ ಮಂಡಳಿ, ಪೊಲೀಸ್ ಸಿಬ್ಬಂದಿ ಹಾಗೂ ನೆಂಟರಿಷ್ಟರು ಮತ್ತು ದೇವಾಲಯದ ಧರ್ಮದರ್ಶಿ ಮಂಡಳಿ ಅಧ್ಯಕ್ಷ ರವಿ ನಾಯಕ್, ಉಪಾಧ್ಯಕ್ಷ ಸಂದೇಶ್ ಜೋಗಳೇಕರ್, ಧರ್ಮಶ್ರೀಗಳಾದ ಸುಧೀರ್ ಹಂದ್ರಾಳ್, ಎಸ್ ಪಿ ಶೆಟ್ಟಿ, ವತ್ಸಲಾ ಹೆಗಡೆ, ವ್ಯವಸ್ಥಾಪಕ ಚಂದ್ರಕಾಂತ್ ಭಂಡಾರಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅರ್ಚಕರು ವೇದ ಸ್ವಲ್ಪ ಹಿಂದ್ಗಡೆ ಸರ್ಕೊಳ್ಳಿ.
ವಧುವರರಿಬ್ಬರು ಎದ್ದು ನಿಂತ್ಕೊಳ್ಳಿ, ದೇವರ ಸ್ಮರಣೆಯನ್ನು ಮಾಡಿ. ವಧುವು ಕೂಡ ನಿಮ್ಮ ಕುಲದೇವರು ಸೌಭಾಗ್ಯ ದೇವತೆಯ ಸ್ಮರಣೆಯನ್ನು ಮಾಡಿಕೊಳ್ಳಿ. ನಾನು ಹೇಳಿಕೊಟ್ಟಂಥ ಮಂತ್ರವನ್ನು ಹೇಳಿ ತಾನು ತಾಳಿಯನ್ನು ಕಟ್ಟಬೇಕು. ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯವನ್ನ ವಧುವಿನ ಕೊರಳಿಗೆ ಕಟ್ಟುವುದು. ವಾದ್ಯ ವಾದ್ಯ ಬರ್ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋಸ್ತಿತಿ ಭವಂತೋ ಬ್ರುವಂತೋ ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋ ಅಸ್ತು.
ದೇವಾಲಯದ ಸಿಬ್ಬಂದಿಗಳು.
ಅದೇ ತಾಳಿ ಕಟ್ಟಕರ ನೀವು ಬರ್ರಿ, ತಾಳಿ ಕಟ್ಟಿಸ್ತಾರಂತೆ ನೀವು ಬರ್ರಿ.
ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಿ. ಅರ್ಚಕರು ಬರ್ತಿದ್ದಾರೆ.
ಕೈ ಮುನ್ನುವರು.
मनसा चतार्क्ष्यं प्रयतपाणि
ಎಲ್ಲರೂ ಧೂಮ್ ಧಾಮಾಗಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಮದುವೆ ಆಗ್ತೀರಿ. ಇವತ್ತು ನೀವು ದೇವರ ಸನ್ನಿಧಿಯಲ್ಲಿ ಸಾಮೂಹಿಕವಾಗಿ ಮದುವೆ ಆಗ್ತಿದ್ದೀರಿ, ಏನ್ ಅನ್ಸುತ್ತೆ ನಿಮ್ಗೆ? ಆ ಯಾವ ರೀತಿ
ತುಂಬಾನೇ ಖುಷಿ ಆಗ್ತದೆ. ದೇವಸ್ಥಾನ ಸನ್ನಿಧಾನದಲ್ಲಿ ಮದುವೆ ಆಗ್ತಿದೆಯಲ್ಲ, ತುಂಬಾನೇ ಖುಷಿ ಇದೆ.
ಈ ಖರ್ಚು ವೆಚ್ಚ ಎಲ್ಲ ಎಲ್ಲ ದೇವಸ್ಥಾನದವ್ರು ಕೊಡ್ತಾ ಇದಾರೆ,
ಹಾ, ಖರ್ಚು ವೆಚ್ಚಗಳ ದೇವಸ್ಥಾನ.
ಖುಷಿ ಇದೆ ನಿಮ್ಗೆ? ಮೇಡಮ್, ನಿಮ್ಗೆ ನಿಮ್ಗೆ ಏನು ಅನ್ಸುತ್ತೆ? ಸಾಮೂಹಿಕ ವಿವಾಹ ಭಾಳ ಖುಷಿ ಇದೆ. ನಿಮ್ಮ ಹೆಸರು? ನಿಮ್ಗೆ ಏನು ಅನ್ಸುತ್ತೆ ರೀ?
ಬಡವರಿಗೆಲ್ಲ ಹೆಲ್ಪ್ ಆಗ್ತದೆ,
ಭಾಳ ಹೆಲ್ಪ್ ಆಗುತ್ತೆ. ಯಾವ ಊರು ನಿಮ್ಮದು?
ಸಿರ್ಸಿನೇ.
ಸಿರ್ಸಿಲ್ಲ. ಏನು ಅನ್ಸುತ್ತೆ? ಈಗೆಲ್ಲ ದುಡ್ಡೆಲ್ಲ ಖರ್ಚು ಮಾಡಿ ಮದುವೆ ಮಾಡ್ತಾ ಇದಾರೆ ಅಂತಂದ್ರೆ ನೀವು ದೇವ್ರ ಸನ್ನಿಧಿಯಲ್ಲಿ ಮದುವೆ ಆಗ್ತಿದ್ದೀರಿ, ಒಳ್ಳೆ ನೀವೇ ನಿಜವಾಗ್ಲೂ ಪುಣ್ಯವಂತ, ಹೌದಾ? ಏನಂತಾರೆ?
ಹೌದಾ?
ಆ ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರ.
ನೀವು ಕೂಡ ಸಾಮೂಹಿಕ ವಿವಾಹ ಆಗ್ತಿದ್ರಿ, ಏನು ಅನ್ಸುತ್ತೆ ನಿಮ್ಗೆ? ಖುಷಿ ಆಗುತ್ತೆ. ದೇವ್ರ ಸನ್ನಿಧಿಯಲ್ಲಿ ಮದುವೆ ಆಗ್ತಿದ್ದೀವಿ, ಖುಷಿ ಆಗುತ್ತೆ ಸರಿ. ಆ ನಿಮ್ಮ ಹೆಸರು?
ಅಲ್ಲಿ ಮಾಡ್ಲಿಕ್ಕೆ ಅನೇನ ಕನ್ಯಾದಾನ ಕರ್ಮಣ ಶ್ರೀ ಪರಮೇಶ್ವರ ಪ್ರೀಯತಾಂ. ಇಬ್ಬರ ತಲೆ ಮೇಲೆ.